ಬುಡುಕ ನೀ ಹಾಸ, ಕರಿ ಕಂಬಳಿ ಬುಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ.
ಹುಡುಗರು ನೀ ಒದಿರೋ ಬಾಳ ಬಿರುಸ, ಹುಡುಗರು ನೀ ಒದಿರೋ ಬಾಳ ಬಿರುಸ, ಮಾಡತಿ ಕರೆಂಟು ಪಾಸ.
ಕರಿಗಡಬ ಕೊಡತನ ನಿವಾರ ಸೌಕಾಸ.
ಹೌದು, ಆಹಾ, ಗಾಡಿ ಹೊಡಿ ಬೈಪಾಸ ಐತಿ ಹುಬ್ಬಳ್ಳಿ ಕ್ರಾಸ.
ಏ ಕಣ್ಣಿಗೆ ಮಳ್ಳಿ ಸುಳ್ಳ ಯಾಕ ನೀ ತುರಸ,
ನೀ ಬಿರುಸ.
ಇಲ್ಲ ನನ್ನ ಹರಸ. ಕರಿ ಕಂಬಳಿ ಬುಡುಕ ನೀ ಹಾಸ, ಮಾಡೋ ಟೈಮ್ ಪಾಸ.
ಹೌದು, ನಡಿ. ಹೌದು
ಪೂಜಾ ಹೌದು, ಒಂದೊಂದು ಫ್ರೀ.
ಹೌದು,
ಮಲ್ಲಿ ಮಲ್ಲಿ ಬಾರಲಗು ಮಾರಿ ಮಗ್ಗಲಕ,
ಯಾರಿಗಿಲ್ಲ ಬಾರೇ ಹುಡುಗ ಹಿತ್ತಲಕ,
ಎಂದ ಬರತಿ ಹೇಳಕನದಾಳ ಕಬ್ಬಿನ ಹೊಲಕ.
ಹೊತ್ತುಕೊಂಡು ದೊಡ್ಡ ತುಡುಕಿಲ್ಲ ಬರಬೇಕ.
ವಾರಿ ವಾಣಿ ನಮನ್ನ ಮಾತು ನನ್ನ ತಲಿಯ ಕೆಡಿಸೈತಿ, ಹುಡುಗಿಯ ಹಾಕುವ ಕಾಲ ಕೂಡಿ ಬಂದೈತಿ.
ಹೌದು, ಅಯ್ಯೋ ಬಂತ. ಆಹಾ, ಹಂಗಾದರ ನಾ ತಯಾರ,
ನಡಿ
ಕುಣಿಯೋಣ ತಣಿಯೋಣ ಮೆರೆಯೋಣ ಮಾವ.
ಬಿಡು ಚಿಂತೆ,
ಹಿಡಿಸಿದ್ದೆ.
ಕರಿ ಕಂಬಳಿ ಬುಡುಕ ನೀ ಹಾಸ, ಮಾಡೋನು ಟೈಮ್ ಪಾಸ.
ಹೌದು, ಹುಡುಗ ನೀ ಎದೆಯೊಬ್ಬಳ ಬಿರುಸ, ಮಾಡತಿ ಕರೆಂಟು ಪಾಸ.
ಬಾ.
ಲಾ ಲಾ ಲಾ.
ನಾಚಿ ನಾಚಿ ಕೊಡತಿ ಚಿಗರಿಯ ಮರಿ ಹಂಗ,
ಚಿಚ್ಚಿ ಚಿಚ್ಚಿ ಕಾಟಿ ಬುಗುರಿಯ ಮಳಿ ಹಂಗ,
ಅಂಜಿ ಅಂಜಿ ಇಬ್ಬರು ಕೂಡೋದು ಸಾಕಿಂಗ.
ಹಾಕು ಬರತೀ ನಡಿಯ ಸಂಗ.
ನಮ್ಮ ಕಣಗಾಳ ಬೀಗರು ಹೇಳತಾರ ಸೋಬಾನ, ನಮ್ಮ ಮೀರಾ ಮೆಲೋಡಿಸ ನಿಮ್ಮ ಮದುವೆಗೆ ಕರೆಸೋಣ,
ಹಂಗ ಹೌದಾ? ಹಂಗಾದರನ್ನ ತಯ್ಯಾರ ಬಂಗಾರಿ ಸಿಂಗಾರಿ ವೈಯಾರಿ ಮಾವ ಅನ್ನಬೇಕ,
ಬೆಲ್ಲ ಕೊಡಬೇಕಾ?
ಕೈಯ ಹಿಡಿಬೇಕ.
ಕರಿ ಕಂಬಳಿ ಬುಡುಕ ನೀ ಹಾಸ ಮಾಡೋನು ಟೈಮ್ ಪಾಸ.
ಹೌದಾ? ಹುಡುಗರು ನೀವು ನಿಮ್ರ ಬಳ ಬಿರಸ ಮಾಡಾತ ಕರೆಂಟ್ ಪಾಸ. Thank you.
ನೀನ್ ಏನೇ ಹೇಳಕಂದ, 61 ವರ್ಷ ವಯಸ್ಸಲ್ಲಿ ನೀ ಅಂದಂಗೆ ಇಷ್ಟು ಎನರ್ಜಿ ಬರಬೇಕು ಅಂದ್ರೆ ಈ ತಾಯಿ ತಂದೆ ಸ್ವರೂಪರು ಮಕ್ಕಳು ಇವ್ರು ನೋಡ್ತಾ ಇದ್ರೆ, ನೀವು ನೋಡ್ತಾ ಇದ್ರೆ ಕುಣಿಬೇಕು ಅನ್ಸೋ ಆಸೆ ಬರುತ್ತೆ.
ನಿಜವಾಗಿ ಅಭಿಮಾನಿಗಳ ದೇವರ ಆಶೀರ್ವಾದ.
ಮಗ ಅಂತಾನೆ, ಅಮ್ಮ ಸಾಕು ಸುಮ್ನೆ ಬಿಟ್ಬಿಡಮ್ಮ, ಯಾಕಮ್ಮ ಇವೆಲ್ಲ ಅಂತಾನೆ. ಆದ್ರೂ ನನ್ನ ಮಗನಿಗೆ ಹೇಳ್ತೀನಿ, ನನ್ನ ಜೀವ ಇರುವವರೆಗೂ ನನ್ನ ಜೀವ ರಂಗಭೂಮಿಲೇ ಹೋಗ್ಲಿ, ನಾ ಖಂಡಿತ ನಾನು ಬಿಡಲ್ಲ ಇದನ್ನ ಅಂತ ಮಾತಾ ಮಾಡ್ತಾ ಇದ್ದೀನಿ.
ಹೌದು, ಸೂಪರ್. ನಿಜವಾಗಿ ಬರ್ಲಿ ಜೋರ ಚಪ್ಪಾಳೆ. ನಿಜವಾಗಿರಿ ಅಣ್ಣ, ಈ ದೇಹಕ್ಕ ವಯಸ್ಸಕ್ಕೈತಿ ವಿನಃ ಕಲೆ ಯಾವತ್ತೂ ವಯಸ್ಸಾಗಂಗಿಲ್ಲ.
ಖಂಡಿತ ಖಂಡಿತ,
ನಿಜವಾಗಿರಿ ಕಲಾವಿದರು ಅಂದ್ರೆ ಹೆಂಗಂದ್ರ ನಿಜವಾಗಿ ರಂಗಭೂಮಿಯಿಂದ ಬಂದಿರತಕ್ಕಂತ ಯಾವತ್ತು ಗಂಡು ಕಲೆ. ಅದು ನಮ್ಮ ಉತ್ತರ ಕರ್ನಾಟಕದ ರಂಗಭೂಮಿ ಅಂದ್ರೆ ಗಂಡು ಕಲೆ. ಇವತ್ತಿಗೂ ಕೂಡ ನಮ್ಮ ಬನಶಂಕರಿ ಜಾತ್ರೆ ಒಳಗ ಸುಮಾರು 15ರಿಂದ 20-30 ನಾಟಕ ಕಂಪನಿಗಳು ಸತತ 2 ತಿಂಗಳು ನಡೀತಾವ ಅಂದ್ರೆ ವಿಚಾರ ಮಾಡ್ರಿ, ನಮ್ಮ ಒಂದು ಪಿಕ್ಚರ್ ನಡೆಯಂಗಿಲ್ಲ. 20ರಿಂದ 30 ನಾಟಕ ಕಂಪನಿ ನಡೀತಾವ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ತಾಕತ್ತು ಇಡೀ ಕರ್ನಾಟಕಕ್ಕೆ ಗೊತ್ತು.
ಹೌದು ಹೌದು, ಸತ್ಯ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಣ್ಣ.
ಮಸ್ತು ಮಜಾ ಮಾಡು, ಶಿಸ್ತು ಪ್ರೀತಿ ಮಾಡುವಂತ ಬನಶಂಕರಿ ಜಾತ್ರೆಯಲ್ಲಿ ನಾನು ಒಂದು ತಿಂಗಳು ನಯನ ಕಾಮಿಡಿ ಆರ್ಟಿಸ್ಟ್ ಇಬ್ರು ಒಂದು ತಿಂಗಳಲ್ಲಿ ಪಾತ್ರ ಮಾಡಿದೆ ಜಾತ್ರೆಯಲ್ಲಿ. ಬಹಳ ಖುಷಿ ಅನ್ಸ್ತು.
ಚೈತನ್ ಅಣ್ಣ ಬಿರಡಿ ಅವರು ಕೂಡ ಕಲಾ ಕಾಣಿಕೆ ಕೊಟ್ಟಾರೆ ಈ ಒಂದು ಗೀತೆಗೆ ಅಂತ ಹೇಳ್ತಾ thank you.
ಎಲ್ಲರೂ ಜೋರಾಗಿ ಈಗ ನಿದ್ದೆ ಮಾಡ್ತಿರ್ತೀರಾ, ಜೋರಾಗಿ ಚಪ್ಪಾಳೆ ತಟ್ಟಬೇಕು ನೀವು, ಖುಷಿ ಆಗುತ್ತೆ, ಆರೋಗ್ಯ ಬರುತ್ತೆ.
ನಿಜವಾಗಿ ಅಮ್ಮಾರು ಹೇಳ್ದಂಗ ನಿದ್ದೆ ಮಾಡ್ತಿರ್ತಾರ ಮಕ್ಳಿದ್ದಾರೆ, ಎತ್ತರ ಚಪ್ಪಾಳೆ ಹೊಡಿ.
ಆರೋಗ್ಯನೂ ಬರುತ್ತೆ, ಆರೋಗ್ಯ ಮುಖ್ಯ.
ಓಕೆ,
ನೋಡಿ, ನಾ ಇಷ್ಟು 61 ವರ್ಷದಲ್ಲಿ ಹಿಂಗಿದ್ದೀನಿ ಅಂದ್ರೆ ಚಪ್ಪಾಳೆ, ಹಾಡೋದು, ಕುಣಿಯೋದು, ನಾಲ್ಕು ಜನನ ಯಾವನು ನಗ್ಸ್ತಾ ಇರ್ತಾನೋ ಅವನೆಲ್ಲೋದ್ರೂ ಅವನಿಗೆ ಭಗವಂತ ಜೊತೆಲಿರ್ತಾನೆ.
ಹೌದು, ಸೂಪರ್.
ಯಾರು ಅಕ್ಕಪಕ್ಕದಲ್ಲಿ ಇದ್ದವ್ರನ್ನ ನೋವು ಕೊಡ್ತಾರೋ ಅವ್ರಿಗೆಲ್ಲೂ ಜೊತೆಲಿ ದೇವ್ರು ಇರೋದೇ ಇಲ್ಲ. ಅದರಿಂದ ನಮ್ಗೆ ಕೆಟ್ಟದಾದ್ರೂ ನಾವು ಇನ್ನೊಬ್ಬರಿಗೆ ಕೆಟ್ಟದನ್ನ ಬಯಸಬಾರ್ದು, ಒಳ್ಳೇದನ್ನ ಮಾಡ್ಬೇಕು, ಒಳ್ಳೇದನ್ನೇ ಮಾತಾಡ್ಬೇಕು ಅಂತ ಹೇಳ್ತಾ ನಾಳೆ ನನ್ನ ನಾಟಕ ಇರೋದ್ರಿಂದ ನಾನು ಹೊರಡ್ತಾ ಇದ್ದೀನಿ. ಏನು ಅನ್ಯತೆ ಭಾವಿಸ್ಬೇಡಿ. ನಾಳೆ 3:30 6:30ಕ್ಕೆ ನನ್ನ ನಾಟಕ, ಅದು ತುಂಬಾ ಚೆನ್ನಾಗಿದೆ. ಎಲ್ಲ ಧಾರಾವಾಹಿ ಕಲಾವಿದರು, ಚಿತ್ರನಟರನ್ನ ಕರೆಸ್ತಾ ಇದ್ದೀನಿ. ಟಿಕೆಟ್ ಶೋ ಇದೆ, 200 ರೂಪಾಯಿ. ಆ ಬಂದಂತ ಹಣ ಅನಾಥಾಶ್ರಮ ಕಟ್ತಾ ಇರೋದ್ರಿಂದ, ಪುನೀತ್ ರಾಜ್ಕುಮಾರ್ ಅವರು ನಮ್ಮ ತಾಯಿ ಹೆಸರಲ್ಲಿ ನಾನು ಮಾಡ್ತಾ ಇರೋದ್ರಿಂದ ಎಲ್ಲ ಜೋರಾಗಿ ಬನ್ನಿ, ಕಾರ್ಯಕ್ರಮಕ್ಕೆ ಬಂದು ನೀವೆಲ್ಲ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ನಾನು ಹೊರಡ್ತಾ ಇದ್ದೀನಿ.
ಹೌದು, ಸೂಪರ್. ಬರ್ಲಿ ಅಣ್ಣ, ಜೋರ ಚಪ್ಪಾಳೆ ಬರ್ಲಿ ನಿಜವಾಗಿ.
ನಿಮ್ಮ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. ರಂಗಭೂಮಿ ಕಲಾವಿದೆ, ಜೀವಂತ ಕಲಾವಿದೆ, ಅದರಲ್ಲೂ ಅದ್ಭುತ ಕಲಾವಿದರು ಇವತ್ತು ಬಂದಿದ್ದಾರೆ. ಅಬ್ಬ, ನಾನು ನೋಡ್ತಾ ಇದ್ರೆ ಮರಕ್ಕೆ ಮರ ದೊಡ್ಡದು ಅಂತಾರೆ. ಇದು ಸಮುದ್ರ ಇದ್ದಾಗೆ ಕಲೆ. ಒಂದು ಬೊಕ್ಸೆ ನೀರ್ ತಗೊಂಡು ಕುಡಿದ್ರು ಕಡಿಮೆ ಆಗಲ್ಲ ಅಂತ ಅದ್ಭುತ ಮಕ್ಕಳು ಇವತ್ತು ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಕೀರ್ತಿ ಯಶಸ್ಸು ಅವರಿಗೆ ಬರ್ಲಿ ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೆ ನನ್ನ ನಮನವನ್ನು ಸಲ್ಲಿಸಿ ನಾನು ಹೊರಡ್ತಾ ಇದ್ದೀನಿ. ಜೈ ಹಿಂದ್.
Thank you, ಧನ್ಯವಾದಗಳಮ್ಮ, ನಿಮ್ಮ ಆಶೀರ್ವಾದ.